ಅಣ್ಣ, ಲೇಟ್ ಆಗೈತೆ, ಕಾಲೇಜಿಗೆ ಕಳ್ಸಕ್ ಬಾ.
ಹಾಗೆ ಕಾಲೇಜ್ ಅಂತ ಸಾಲಿ ಕಲ್ತ್ ಯಾರು ಉದ್ದಾರ? ಮನೆಗೆ ನಡಿ, ಬಂಡೆ ತಿಕ್ಕ.
ನನ್ನ ಕಳ್ಸಕ ಪಪ್ಪ ಇದಾರ, ಅಲ್ಲಿ ನನ್ನ ಫ್ರೆಂಡ್ ಪ್ರಿಯಾ ಪಲ್ಲವಿ ಇದಾರ, ಬಾ.
ಹೌದಾ? ಸಾಲಿ ಬಿಡ್ತಾರ ನವ, ನಡಿ ನಡಿ. ಯಾವಾಗಲೂ ಸಿಂಗಲ್ ಇರ್ತೀನಿ. ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದ್ನಿಕಾಯಿ ಅಂತ ಗೊತ್ತೈತ್ ನನಗ.
ಸೀದಾ ಹೇಳ, ನಿನ್ನ ಮುಸುಳಿಗೆ ಯಾವಕಿನ ಬಿದ್ದಿಲ್ಲ ಅಂತ ಹೇಳಿ.
ಪ್ರಿಯ, ನಿನ್ನೆ ನಮ್ಮ ಬಡದ್ ರೊಟ್ಟಿ ಇನ್ನೂ ಎಷ್ಟು ಮೆತ್ತಗದ ನೋಡು.
ನಾವು ಉತ್ತರಕರ್ನಾಟಕದ ಹೆಣ್ಮಕ್ಳು, ನಾವು ಬಡದ್ರ ಮೂರ್ ಮೂರ್ ದಿವ್ಸ ಗಂಡ್ಗಳು ಮೆತ್ತಂಗಿರ್ತಾರ. ಇವ ರೊಟ್ಟಿದ್ ಹೇಳಾಕತ್ತಾನ.
ಏ, ಎಷ್ಟೊತ್ತಲ್ಲಿ ನೋಡಾಕುಂತ ತಿನ್ನ.
ಇಲ್ಲಿ ಕಾದು ತಿನ್ನೋ ಹಣ್ಣು ತುಂಬಾ ಸ್ವೀಟ್ ಮಗ. ನಗನ, ಆಕಿ ಸವಿತಾ ಆಂಟಿ ಮಗಳು ಪೂಜಾ ಅದಾಳಲ್ಲ, ಆಕಿಗೆ ನಿನ್ನೆ ಪ್ರಪೋಸ್ ಮಾಡಿದೆ.
ಏನಾತ?
ಹೋಗಲಾ ಬಾಡೆ ಅಂದ್ಬಿಟ್ಲು.
ನಿನಗ ಬರೀ ಬಾಡೆ ಅಂದಳ, ನನಗ ಮನೆ ಕಾಲಮರಿನ ತೋರ್ಸಿದ್ಲು.
ಏನ್ ನಾಚಿಕೆಡಿ ಸೋಳೆ ಮಗ ನೀನು?
ಸಣ್ಣವರಿದ್ದಾಗ ಎಷ್ಟು ಆರಾಮಿದ್ದೀವಿ ಅನ್ಸತ್ ಕೆಲವೊಮ್ಮೆ. ರೊಕ್ಕ ರೂಪಾಯಿ ಇರ್ತಿದ್ದಿಲ್ಲ, ಆದ್ರ ನೆಮ್ಮದಿ ಮಾತ್ರ ಸಾಕಷ್ಟಿತ್ತ. ಅದ ಈಗ ಎರಡೂ ಇಲ್ಲ.
ಯಜ್ಜ, ಸುಷ್ಮಿತಾ ಅಕ್ಕನ್ ರಿಸಲ್ಟ್ ಬಂದೈತಿ.
ಯಾವ್ದ?
ಫೈನಲ್ ಸಮ್ಮಿಂದು.
ಎಷ್ಟ್ ಮಾಡ್ಯಾಳ?
95.
ಮತ್ತೆ ಇನ್ನ ಐದು ಯಾಕೆ ಬಿಟ್ಲಂತ?
ಇನ್ನ ಇದು ನಿನ್ ಮಗ ಮಾಡ್ಯಾನ.
ಏಯ್, ಅಲ್ಲಿ ಬಸ್ ಸ್ಟ್ಯಾಂಡ್ ನಿಮ್ಮ ಅತ್ತಿ ಮಗಳು ಬಂದಾಳಂತ, ಯಾರೊಬ್ರು ಗಾಡಿ ತಗೊಂಡು ಕರ್ಕೊಂಬರ್ರಿ.
ಏಯ್, ನಾ ಹೋಗ್ತೀನಿ, ನಾ ಹೋಗ್ತೀನಿ. ಲಾಸ್ಟ್ ಟೈಮ್ ನೀವು ಹೋಗಿಲ್ಲ, ನಾ ಹೋಗ್ತೀನಿ. ಪ್ಲೀಸ್ ಪ್ಲೀಸ್ ಪ್ಲೀಸ್.
ಅಂದಂಗ ಅಲ್ಲೇ ಡಿಪ್ಲೊಮಾ ಕಾಲೇಜ್ನಾಗ ಹಾಕಿದ ಅಡ್ಮಿಷನ್ ಮಾಡ್ಸೋದೈತಿ, ಫಾರ್ಮ್ ತುಂಬಿ ಆಕಿದ ಫೀಸ್ ಕಟ್ ಬಂದ್ಬಿಡ್ರಿ.
ನೀನು ಹೋಗು. ಏ, ನೀ ಹೋಗ್ಲಿ.
ಏಯ್, ನಾಚಿಕೆಡ್ಸೋಳ ಮಕ್ಕಳ, ಡಿಗ್ರಿ ಮುಗಿಸಿರಿ, ಫಾರ್ಮ್ ತುಂಬಾಕ್ ಬರಲ್ಲ.
ಅಭಿ, ಒಂದ್ ಪ್ಯಾಕ್ ಸಿಗರೇಟ್ ಕೊಡ, ಲೆಕ್ಕ ಹಚ್ಕೋ.
ಏ ಅಪ್ಪ, ಏಟ್ ಅಂತ ಉದ್ರಿ ಬರ್ಕೋಬೇಕ? ಉದ್ರಿ ಬರ್ಕೊಂಡ್ ಬರ್ಕೊಂಡ್ ಬುಕ್ ತುಂಬೈತಿ.
ಏಯ್, ಸಾವಕಾಶ ಮಾತಾಡ, ಮರ್ಯಾದಸ್ತದಿನ್ನ. ನಾಲ್ಕು ಮಂದ್ಯಾಗ ಅಡ್ಡಾಡು ಮನುಷ್ಯನ. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ, ನಿನ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ಏನ್ ನೋಡ್ಲಾರ್ದಿ ಒಂದು. ಏ ತಗೋ, ಹೊಸ ಬುಕ್ಕ, ಲೆಕ್ಕ ಬರ್ಕೋ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
Excuse me.
Yes.
Bus stop ಹತ್ರ ಡ್ರಾಪ್ ಕೊಡ್ತೀರಿ?
Why not, ಬರ್ರಿ.
ಬೈದು ಬಿ, ನಿಮ್ ಹೆಸರು?
ನಾಗರಾಜ್ ಅಂತ ಹೇಳಿ.
ನಿಮ್ಮೂರು?
ಬಾಗಲಕೋಟ್ರಿ ನಮ್ದು.
Don't mind, ನಿಮ್ ಮದುವೆ ಆಗೇತ್ರಿ?
ಇಲ್ಲ, I am single.
ಒಂದ್ ನಿಮಿಷ, ಒಂದ್ ಫೋನ್ ಮಾಡ್ತೀನಿ. ಹಲೋ, ಏ ಸೌಮ್ಯ, ನಿನ್ನ ಗಂಡ ಭಾಳ ತಗಳದ ನೋಡ, ಸಿಂಗಲ್ ಅಂತ ಹೇಳಾತ ನನ್ ಮುಂದ.
ಹಲೋ ಮಾಮ, ಎಲ್ಲದಿ?
ಎಲ್ಲದಿ? ಇವತ್ ನಾನು ಬರ್ತಡೇ ಐತಿ, ದೋಸ್ತರನ್ನೆಲ್ಲ ಕರ್ಕೊಂಬಂದು ಪಾರ್ಟಿ ಕೊಡಕ್ ಕುಂತೀನಿ.
ಅಬ್ಬಬ್ಬ, ಜೋರದಿ ಬಿಡಪ್ಪ.
ಕುಡಿಯೋರು ಕುಡಿಯಾಕ ಕುಂತಾರ, ತಿನ್ನೋರು ತಿನ್ನಾಕ ಕುಂತಾರ.
ಮತ್ ನೀ ಏನ್ ಮಾಡತ್ತಿ?
ನಾ ಏನ್ ಮಾಡಕ್ ಕುಂತೀನಿ? ಕೇಕ್ ನಿಮ್ಮ ಅಪ್ಪ ಕಟ್ ಮಾಡ್ತಾನ? ಕೇಕ್ ಕಟ್ ಮಾಡ ತಿನ್ನ. ಆ?
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ತಿಂತೀನ ನೀನು ಕೇಕ್?
ನಾಳೆಪ್ಪ, ನೀನ ತಿನ್ನ.
ನೀ ಎಲ್ಲದಿ?
ನಿನ್ ಬರ್ತಡೇ ಸೆಲೆಬ್ರೇಷನ್ ಟಿವ್ಯಾಗ ಲೈವ್ ಬರಾತಿತ್ತಲ್ಲ, ನೋಡಾತೀನಿ.
ಕಣ್ ಕತ್ತವಿಲ್ಲ ನಿನಗೆ? ಕಣ್ಣಾಗೇನ್ ತುಂಬ್ಕೊಂಡಿ?
ಕಾಣಿಸಿದ್ರಿ, ಬಹಳ ಬ್ಯೂಟಿಫುಲ್ ಅನ್ಸ್ಬಿಟ್ರಲ್ಲ. ನಿಮ್ ಹೇರು, ಸ್ಮೈಲು, ಆಮೇಲೆ ನೀವು ಹಾಕೊಂಡ್ ಪರ್ಫ್ಯೂಮ್ ಫ್ರಾಗ್ರೆನ್ಸ್ ಗಮ್ ಒಂದ್ ಆಕ್ಚುಲಿ ನಾ ಕಲಾಸ್ ಅಂದವ್ರಿ. ಸಕ್ಸತ್ ಬದುಕಿದೆ. ಮತ್ತ ನಾ ಕಾಣಿಸಿದ್ನಿ?
ಕಾಣ್ಸಿದ್ರಿ ಆ.
ಮತ್ ಕಂಡ್ರ ನೋಡ್ಕೊಂಡ್ ಹೋಗಕ್ ಬರ್ತಿಲ್ಲ ನಿಂಗ? ಕಣ್ಣಾಗ ಏನ್ ಮಕ್ಕೊಂಡಿರ್ತಾವ? ಹಂಗ ಮಕ ಮ್ಯಾಕ್ ಹೊಂಡ್ಬಿಟ್ರ.